ಡಿಸೆಂಬರ್ ಇಪ್ಪತ್ತ್ ಮೂರರಿಂದ ಇವತ್ತು ಏಪ್ರಿಲ್ ಇಪ್ಪತ್ತ್ಮೂರು, ನಾಲ್ಕು ತಿಂಗಳಾಯ್ತು. ಇವತ್ತಿನವರೆಗೆ ಒಂದು ರೂಪಾಯಿ ನೂ ಕೊಡ್ಲಿಲ್ಲ, ಮೀಟಿಂಗೂ ಮಾಡಲಿಲ್ಲ. ನಿರ್ಮಲಾ ಸೀತಾರಾಮನ್ ಅವರು, ನಾವು ಗ್ಯಾರಂಟಿಗಳನ್ನು ಘೋಷಣೆ ಮಾಡಿಬಿಟ್ಟಿದೀವಿ, ಆ ಗ್ಯಾರಂಟಿಗಳಿಗೋಸ್ಕರ ದುಡ್ಡು ಕೇಳ್ತಾ ಇದ್ದಾರೆ ಕರ್ನಾಟಕದವರು. ಎಂಥ ಹಸಿ ಸುಳ್ಳು ಇದು. ನಾವು ಗ್ಯಾರಂಟಿಗಳಿಗೆ ದುಡ್ಡು ಕೇಳ್ತಾ ಇಲ್ಲ. ಬರಗಾಲ ಇದೆ ಕರ್ನಾಟಕದಲ್ಲಿ, ಬರಗಾಲಕ್ಕೆ ದುಡ್ಡು ನಮ್ಮ ದುಡ್ಡು, ನಮ್ ದುಡ್ಡನ್ನ ನಮಗ್ ಕೊಡಿ ಅಂತ ಹೇಳಿ ಹದಿನೆಂಟು ಸಾವಿರದ ನೂರ ಎಪ್ಪತ್ತೊಂದು ಕೋಟಿ ಕೇಳಿದೀವಿ. ಇವತ್ತಿನವರೆಗೆ ಒಂದ್ ರೂಪಾಯಿ ಕೊಟ್ಟಿಲ್ಲ. ಅಮಿತ್ ಶಾ ಅವರೇ, ನಿರ್ಮಲಾ ಸೀತಾರಾಮನ್ ಅವರೇ, ಯಾಕ್ರಿ ಸುಳ್ಳು ಹೇಳ್ತೀರಿ ಕರ್ನಾಟಕದ ಜನತೆಗೆ? ಇವತ್ತು ವೋಟ್ ಕೇಳಕ್ ಬರ್ತಾರೆ, ಅಮಿತ್ ಶಾ ಬರ್ಬೋದು, ನಿರ್ಮಲಾ ಸೀತಾರಾಮನ್ ಬರ್ಬೋದು, ನರೇಂದ್ರ ಮೋದಿ ಅವರು ಬರ್ಬೋದು. ಅವ್ರಿಗೆ ಕೇಳಿ ಕರ್ನಾಟಕಕ್ಕೆ ಅನ್ಯಾಯ ಮಾಡಿದ್ದೀರಿ, ನಿಮಗೆ ಈ ಸಾರಿ ವೋಟ್ ಕೊಡಲ್ಲ ಅಂತಕ್ಕಂಥ ತೀರ್ಮಾನವನ್ನ ನೀವು ತಿಳಿಸಿದಾಗ ಮಾತ್ರ ನಿಮ್ಮ ಎದೆಗಾರಿಕೆಯನ್ನು ಮೆಚ್ಚಲಿಕ್ಕೆ ಸಾಧ್ಯ ಆಗ್ತದೆ. ಇದು ಇವತ್ತು ಇತ್ಯರ್ಥ ಆಗ್ಬೇಕಾಗಿರ್ತಕ್ಕಂಥ ವಿಚಾರ. ಇದ್ರ ಮೇಲೆ ಜನ ವೋಟ್ ಕೊಡಬೇಕಾಗಿರ್ತಕ್ಕಂಥದ್ದು. ಇದು ಕರ್ನಾಟಕ ಆಗಿರ್ತಕ್ಕಂಥ ಅನ್ಯಾಯ ಅಲ್ವಾ? ನಿಮ್ಗೆಲ್ಲ ಅನ್ಯಾಯ ಆದ್ರೆ ಒಪ್ಗೆನಾ? ಈ ಬಿಜೆಪಿಯವರು ಇದಾರಲ್ಲ, ಇಷ್ಟೆಲ್ಲ ಅನ್ಯಾಯ ಆಯ್ತಾ ಇದ್ರು ಕೂಡ ನರೇಂದ್ರ ಮೋದಿ ಅವರು ಮಾಡಿರೋ ಸರಿ. ಯಡಿಯೂರಪ್ಪ ಹೇಳ್ತಾರೆ ನರೇಂದ್ರ ಮೋದಿ ಮಾಡಿರೋ ಸರಿ, ಬಸವರಾಜ ಬೊಮ್ಮಾಯಿ ಹೇಳ್ತಾರೆ ನರೇಂದ್ರ ಮೋದಿ ಮಾಡಿರೋ ಸರಿ, ಅಶೋಕ್ ಹೇಳ್ತಾರೆ ನರೇಂದ್ರ ಮೋದಿ ಮಾಡಿರೋ ಸರಿ. ಈ ತರ ನಮ್ ಕಡೆ ಕೋಲೆ ಬಸವ ಇಲ್ಲೂ ಇದೆ, ಕೋಲೆ ಬಸವ ಇವತ್ತು ಮದುವೆ ಆಯ್ತು, ಕೋಲೆ ಬಸವ ಆಗ್ತೀನಿ. ಕೋಲೆ ಮದುವೆ ಆಗಲ್ವ? ಕೋಲೆ ಬಸವ ಆಗಲ್ಲ, ತಲೆ ಅಳ್ಳಾಡ್ಸೋದು ಹಿಂಗೆ. ಈ ತರ ಈ ಬಿಜೆಪಿಯವರು ತಲೆ ಅಳ್ಳಾಡ್ಸೋರಿಗೆ ವೋಟ್ ಕೊಟ್ಟು ಕಳಿಸಿದ್ರೆ ಕರ್ನಾಟಕದ ಹಿತವನ್ನ ಕಾಪಾಡಲಿಕ್ಕೆ ಸಾಧ್ಯನಾ ಅಂತಕ್ಕಂಥದ್ದು ಚರ್ಚೆ ಆಗ್ಬೇಕಾಗಿರ್ತಕ್ಕಂಥ ವಿಚಾರ. ಇದು ನಮ್ಮ ಮುಂದೆ ಇರ್ತಕ್ಕಂಥ ವಿಚಾರ. ಇದ್ರ ಮೇಲೆ ಚುನಾವಣೆ ನಡಿಬೇಕ ಹೊರತು, ಜೊತೆಗೆ ನರೇಂದ್ರ ಮೋದಿ ಅವರು ಹತ್ತು ವರ್ಷ ಪ್ರಧಾನಮಂತ್ರಿ ಆಗಿದ್ರು. ಹತ್ತು ವರ್ಷ. ಈ ಹತ್ತು ವರ್ಷಗಳಲ್ಲಿ ಅವರು ಏನು ಹೇಳಿದ್ರು, ಏನನ್ನ ಸಾಧಿಸಿದ್ದಾರೆ, ಇದ್ರ ಬಗ್ಗೆನೂ ಕೂಡ ಚರ್ಚೆ ಆಗ್ಬೇಕಲ್ಲ. ಏನ್ ಹೇಳಿದ್ರು ಅವ್ರು? ಹೇಳಿದ್ರು ವಿದೇಶದಲ್ಲಿ ಕಪ್ಪು ಹಣ ಇದೆ, ಆ ಕಪ್ಪು ಹಣ ತಗೊಬಂದು ಎಲ್ಲ ಭಾರತ ದೇಶದ ಎಲ್ಲ ಕುಟುಂಬಗಳಿಗೆ ಹದಿನೈದು ಲಕ್ಷ ಹದಿನೈದು ಲಕ್ಷ ಹದಿನೈದು ಲಕ್ಷ ಪ್ರತಿ ಕುಟುಂಬಗಳು ಅವರ ಅಕೌಂಟ್ಗೆ ಹಾಕ್ಬಿಡ್ತೀನಿ ಅಂತ ಹೇಳುದು. ಬಂದಿದೆಯಾ ನಿಮ್ಗೆ? ಹತ್ತು ವರ್ಷದ ಹಿಂದೆ ಹೇಳಿದ್ದದು ಬಂತ? ಆ ಬಂದಿದೀಯಾ? ಮತ್ ಬರದೇ ಹೋದ್ರು ಓಟ್ ಹಾಕ್ಬೇಕ ಅವ್ರಿಗೆ? ಹಾಕಲ್ಲ. ಅದನ್ನ ಹೇಳ್ಬೇಕು ಎಲ್ರಿಗೂ. ನೀವು ನರೇಂದ್ರ ಮೋದಿ ಅವರ ಪಕ್ಷಕ್ಕೆ ಓಟ್ ಹಾಕ್ಬೇಡಿ ಈ ಸಾರಿ, ಕಾಂಗ್ರೆಸ್ಸಿನ ಅಭ್ಯರ್ಥಿಯನ್ನ ಗೆಲ್ಲಿಸಿ.
ಫಸ್ಟಿಂದ ಪ್ಲೇ ಮಾಡೋಣ. ಆಡಿಯೋ ವಿಡಿಯೋ ಎರಡು ಬರ್ಬೇಕು. ಅವ್ರಿಗೂ ಹೇಳ್ಕೊಬಿಡಿ,
ಇದೇ ಅವ್ರಿಗೆ ಕಲಿಸ್ ಕಲಿಸ್ತಕ್ಕಂಥ ಪಾಠ ಅಂತಕ್ಕಂಥದನ್ನ ನೀವು ಅವ್ರನ್ನ ಸೋಲ್ಸೋದ್ರ ಮೂಲಕ ಹೇಳಿದ್ರೆ ನೀವು ಸರಿಯಾದಂಥ ತೀರ್ಮಾನವನ್ನ ಮಾಡಿದ್ದೀರಿ ಅಂತಕ್ಕಂಥದ್ದು ಆಗ್ತದೆ.
ಅವ್ರಿಗೆ ಹೇಳ್ಕೊಬಿಡಿ. ಆಡಿಯೋ ವಿಡಿಯೋ ಎರಡು ಬ ಎರಡು ಬರ್ಬೇಕು. ಪ್ಲೇ ಮಾಡಿ.
ರಾಜ್ಯದ ಹಿತದೃಷ್ಟಿಯಿಂದ, ರಾಷ್ಟ್ರದ ಹಿತದೃಷ್ಟಿಯಿಂದ ಬಿಜೆಪಿಯನ್ನ ಸೋಲಿಸಲೇಬೇಕಾಗ್ತದೆ. ನರೇಂದ್ರ ಮೋದಿಯವರು ಅವರು ಹೇಳಿದಂತ ಒಂದು ಭರವಸೆಯನ್ನು ಕೂಡ ಈಡೇರಿಸಿಲ್ಲ. ಬೆಲೆ ಎಲ್ಲ ಇಳಿಸ್ಬಿಡ್ತೀವಿ, ಆಹಾರ ಪದಾರ್ಥಗಳದ್ದು, ಪೆಟ್ರೋಲ್ ಬೆಲೆ ಇಳಿಸ್ತೀವಿ, ಡೀಸೆಲ್ ಬೆಲೆ ಇಳಿಸ್ತೀವಿ, ಗ್ಯಾಸ್ ಬೆಲೆ ಇಳಿಸ್ತೀವಿ, ಗೊಬ್ಬರದ ಬೆಲೆ ಇಳಿಸ್ತೀವಿ, ಯಾವುದು ಇಳಿಸ್ತಿಲ್ಲ. ಅದಕ್ಕೆ ಬದಲಾಗಿ ಎಲ್ಲ ಬೆಲೆಗಳು ಕೂಡ ಗಗನಕ್ಕೆ ಹೊರಟೋದು.